ಬೇಕೇ ಬೇಕು. ಕನ್ನಡಿಗರನ್ನು ಕೆಣಕುತ್ತಿರುವ ನಾಯಿಗಳಿಗೆ, ಕನ್ನಡಿಗರನ್ನು ಕೆಣಕುತ್ತಿರುವ ಎಂಇಎಸ್ ನಾಯಿಗಳಿಗೆ, ಕನ್ನಡಿಗರನ್ನು ಕೆಣಕುತ್ತಿರುವ ಎಂಇಎಸ್ ಗುಂಡಾಗಳಿಗೆ, ಕನ್ನಡಿಗರ ಕೆಣಕುತ್ತಿರುವ ಕನ್ನಡ ಕನ್ನಡಿಗರನ್ನು ಕೆಣಕುತ್ತಿರುವ ನಾಯಿಗಳಿಗೆ, ಎಂಇಎಸ್ ಗುಂಡರಿಗೆ, ಕನ್ನಡಿಗರನ್ನು ಕೆಣಕುತ್ತಿರುವ ಎಂಇಎಸ್ ಗುಂಡಾಗಳಿಗೆ ಯಾತಕ್ಕಾಗಿ ಹೋರಾಟ, ಎಲ್ಲಿಯವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಕನ್ನಡ ಕನ್ನಡ. ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಸರ್ಕಾರಕ್ಕೆ ಸರ್ಕಾರ, ಸರ್ಕಾರಕ್ಕೆ ಸರ್ಕಾರ. ಕನ್ನಡಿಗರ ಕೆಣಕುತ್ತಿರುವ ಎಂಇಎಸ್ ನಾಯಿಗಳಿಗೆ, ಕನ್ನಡಿಗರ ಕೆಣಕುತ್ತಿರುವ ಎಂಇಎಸ್ ಗುಂಡಾಗಳಿಗೆ ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಅಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಕನ್ನಡಿಗರ ಕೆಣಕುತ್ತಿರುವ ಎಂಇಎಸ್ ಗುಂಡಾಗಳಿಗೆ, ಕನ್ನಡಿಗರ ಕೆಣಕುತ್ತಿರುವ ಎಂಇಎಸ್ ಗುಂಡಾಗಳಿಗೆ, ನಾಡದ್ರೋಹಿಗಳಿಗೆ, ನಾಡದ್ರೋಹಿ ಎಂಇಎಸ್ ಗುಂಡಾಗಳಿಗೆ. ಅಯ್ಯಯ್ಯೋ.
ನಿನ್ನೆಯ ದಿವಸ ಬೆಳಗಾವಿಯಲ್ಲಿ ನಮ್ಮ ಕರ್ನಾಟಕ ನೆಲದಲ್ಲಿ ಇದ್ದುಕೊಂಡು ನಮ್ಮ ಸಾರಿಗೆ ಬಸ್ಸಿನ ನಿರ್ವಾಹಕರಿಗೆ ನೀವು ಮರಾಠಿಯಲ್ಲಿ ಮಾತನಾಡಿ ಅಂತ ಹೇಳಿ ದಬ್ಬಾಳಿಕೆ ಹಾಕಿರ್ತಕ್ಕಂಥ ಮರಾಠಿಗರ ಒಂದು ನಡೆಯನ್ನ ನಾವು ತೀವ್ರವಾಗಿ ಖಂಡನೆಯನ್ನು ಮಾಡ್ತೀವಿ. ಅದರ ಜೊತೆಗೆ ನಮ್ಮ ಖಂಡನೆ ಮತ್ತು ಚಾಲಕರಿಗೆ, ನಿರ್ವಾಹಕರಿಗೆ ಅನುಚಿತವಾಗಿ ವರ್ತನೆ ಮಾಡಿದ್ದಲ್ಲದೆ ಯುವಕರ ಗುಂಪಿನಿಂದ, ಕಿಡಿಗೇಡಿಗಳ ಕಡೆ ಕಡೆಯಿಂದ ಅವರ ಮೇಲೆ ಹಲ್ಲೆ ಮಾಡಿಸಿ ಅವರಿಗೆ ಮಾರಣಾಂತಿಕ ಹಲ್ಲೆಯನ್ನು ಮಾಡಿರ್ತಕ್ಕಂಥ ಆ ಘಟನೆಯನ್ನು ನಾವು ತೀವ್ರವಾಗಿ ಖಂಡನೆಯನ್ನು ಮಾಡ್ತೀವಿ. ಅದರ ಜೊತೆಗೆ ಆ ಒಂದು ಯುವತಿ ಮಾರಿಹಾಳ ಪೊಲೀಸ್ ಠಾಣೆಯಲ್ಲಿ ನಿರ್ವಾಹಕನ ವಿರುದ್ಧ ಪೋಸ್ಕೋ ಒಂದು ಪ್ರಕರಣ ದಾಖಲೆ ಮಾಡಿರತಕ್ಕಂಥದ್ದು ಒಂದು ಖಂಡನೀಯ. ಇದು ರಾಜಕೀಯ ಪ್ರೇರಿತವಾಗಿದ್ದು ಈ ಪ್ರಕರಣವನ್ನ ರದ್ದುಪಡಿಸಬೇಕು. ಮತ್ತು ಈಗಾಗಲೇ ನಮ್ಮ ಕರ್ನಾಟಕದಿಂದ ಅನೇಕ ಬಸ್ಸುಗಳು ಮಹಾರಾಷ್ಟ್ರ ರಾಜ್ಯಕ್ಕೆ ಹೋಗ್ತಕ್ಕಂಥದ್ದು, ಮಹಾರಾಷ್ಟ್ರದ ಅನೇಕ ಬಸ್ಸುಗಳು ನಮ್ಮ ರಾಜ್ಯಕ್ಕೆ ಬರ್ತಕ್ಕಂಥದ್ದು ಒಂದು ಸೌಹಾರ್ದಯುತವಾಗಿ ಇರ್ತಕ್ಕಂಥ ಸಂದರ್ಭದಲ್ಲಿ ಕನ್ನಡಿಗರ ಮತ್ತು ಮರಾಠಿಗರ ಬಾಂಧವ್ಯವನ್ನ ಕೆಡಿಸುವ ಉದ್ದೇಶದಿಂದ ಕೆಲವೇ ಕೆಲವು ಕಿಡಿಗೇಡಿಗಳು ಇಂಥ ಒಂದು ಕೂ ಕೃತ್ಯವನ್ನ ಮಾಡ್ತಾ ಇದ್ದಾರೆ. ಅವರನ್ನ ಜಿಲ್ಲಾಡಳಿತ ಮತ್ತು ಅಲ್ಲಿನ ಒಂದು ಜಿಲ್ಲಾಡಳಿತ ಒಂದು ಹತ್ತಿಕ್ಕುವಂತ ಪ್ರಯತ್ನವನ್ನ ಮಾಡಬೇಕು. ಇಂಥ ಘಟನೆಗಳು ಮೇಲಿಂದ ಮೇಲೆ ನಡೆಯದಂತೆ ಜಿಲ್ಲಾಡಳಿತ ಒಂದು ಕಟ್ಟುನಿಟ್ಟ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ನಾವು ರಕ್ಷಣಾ ವೇದಿಕೆ ಶಿವರಾಮೇಗೌಡ ಬಣದಿಂದ ಆಗ್ರಹ ಮಾಡ್ತಾ ಇದ್ದೀವಿ.